ನೀವೇನು ಮೇಡಮ್ ಇಲ್ಲಿ?
ಕೊಟ್ಟಿದ್ದೀನಿ ಸರ್.
ನೀವೇನು ಪ್ರಾಜೆಕ್ಟ್?
ಪ್ರಾಜೆಕ್ಟ್
ಮೇಡಮ್ ಇಲ್ಲಿದ್ದಾರೆ ಸರ್, ಬಂದಿದ್ದಾರೆ ಸರ್. ನಾವು ವೈಫ್ ಸರ್.
ಆಲ್ ರೈಟ್. ಇವಾಗೆಲ್ಲ ಹೆಂಡ್ತಿಗೆಲ್ಲ ಆನ್ಲೈನ್ ಕಳ್ಸೋ ದುಡ್ಡು ನಾವು. ಏನು ಮೇಂಟೆನೆನ್ಸ್ ಕೊಡ್ತೀರೇನ್ರಿ?
ಮನೆಗೆ ಬೇಕಾಗುತ್ತಲ್ಲ ಸರ್.
ಅವ್ರಿಗೆ ವರ್ಷಕ್ಕೊಂದು ತಿಂಗಳು ಒಂದು ಸಲ ಕೊಟ್ಬಿಡಲ್ವಾ?
ಮಕ್ಕಳಿದಾರಲ್ಲ ಸರ್, ಹಾಸ್ಪಿಟ್ಲಿಗೆ ಅದಕ್ಕೆ ಇದಕ್ಕೆ ಕಳಿಸ್ಬೇಕಾಗುತ್ತೆ.
ಇದ್ಯಾವ್ದು ರೀ 1,39,000?
ಇಲ್ಲ, 1,000.
KSFC.
KFC chicken.
Chicken ತಿಂತಿದ.
KFC sir, 1 lakh ಅಲ್ಲ ಸರ್.
ಶೋಭಾ ರೆಡ್ಡಿ 20,000. ಶೋಭಾ ರೆಡ್ಡಿ ನಿಮ್ಮ ಮಿಸ್ಸಸ್ಸಾ?
ಸರ್, ಪ್ರಾಜೆಕ್ಟ್ ಡೈರೆಕ್ಟರ್ ಅವರೇ ಮೇಡಮ್.
ಸರ್, ಲಾಸ್ಟ್ 4 ಮಂತ್ಸಿಂದ I am doing sincerely sir, ಏನಿದಿಲ್ಲ sir. Last ಟೈಮ್ದು ಅಲ್ಲ, ತಮ್ಮ ಹತ್ರ ಹೇಳ್ಬಿಡ್ತೀನಿ ಸರ್.
ಅದಕ್ಕೆ ಮೊದಲು ಮಾಡ್ತಾ ಇಲ್ವಾ?
ಕೆಲವು ಸದಸ್ಯರು ಇಲ್ಲಿ ಬರ್ತಾರೆ ಸರ್, ಪಂಚಾಯತಿಯಲ್ಲಿ ಇನ್ನೊಂದು ಕಡೆ ಇನ್ನೊಂದು ಪಾರ್ಕ್ ಅಂತ ಎಂಟ್ರಿ ಆಗಿರೋ ತೊಗೊಂಬಂದು ಮಾಡ್ಕೊಡಿ ಅಂತ ಒತ್ತಡ ಹಾಕ್ತಾರೆ ಸರ್. ನಾವು ಮಾಡಲ್ಲ ಅಂದಾಗ ಏನ್ ಮಾಡ್ತಾರೆ?
ದಯವಿಟ್ಟು ಅಥವಾ ಯಾರು ಮೆಂಬರ್ ಕೊಡ್ರಿ, they are also government servants.
Yes sir.
ಕೊಡಿ ದಯವಿಟ್ಟು ರೈಟಿಂಗ್ ಅಲ್ಲಿ.
ಆವಾಗ ಒತ್ತಡ ಹಾಕಿದಾಗ ಏನಾಗುತ್ತೆ, ಇವ್ರ ಪೀರಿಯಡ್ದಲ್ಲೇ ಎನ್ಕ್ವೈರಿ ಮಾಡಿ ಅಂತ ಹಾಕ್ತು ಸರ್.
ಆಯ್ತು.
ಸೊ ಎಲ್ಲ ನಗರಸಭೆಯಲ್ಲಿ ಮಾಡಿದಂಗೆ ನಾವು ಡಬಲ್ ಟ್ಯಾಕ್ಸ್ ತಗೊಂಡು ಕೆಲವೆಲ್ಲ ಮಾಡಿರ್ತೀವಿ ಸರ್. ಇಲ್ಲ ಕೆಲವು ಇರೆಗ್ಯುಲಾರಿಟೀಸ್ ಇರ್ಬೋದು ಸರ್. ಅದನ್ನ ಹೈಲೈಟ್ ಮಾಡಿ ನಮ್ಮನ್ನ ಭ್ರಷ್ಟ ಭ್ರಷ್ಟ ಅಂತ ಹೇಳಿ ಈ ತರ
ಇರೆಗ್ಯುಲಾರಿಟೀಸ್ ಅಂತ ಹೇಳ್ತೀವಿ.
ಕೋರ್ಟ್ ಡಿಸೈಡ್ ಮಾಡುತ್ತೆ.
You are government servant.
Government servant ನೀವು, ಕೋರ್ಟ್ ಡಿಸೈಡ್ ಮಾಡ್ತದೆ.
Yes sir, yes sir.
ನೀವು don't bother.
S.
ನಗರಸಭೆ ಸದಸ್ಯರು ಇಲ್ಲಿಗಲ್ ಪಾರ್ಕ್ನ ಸೈಟ್ ಮಾಡಿ ಅಂತ ಹೇಳಿದ್ರೆ
Yes.
ಈಗ ಎಷ್ಟು ಮಾಡಿದಿರ ಅದು ಕೊಡಿ.
ದಯವಿಟ್ಟು ಕೊಡಿ. ಅವನ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತೀನಿ ನಾನು.
Yes.
Is also government employee, ನಗರಸಭೆ ಸದಸ್ಯರು.
Yes.
Any member, CMC member Is a government employee, ಅವ್ರ ಮೇಲೆ ರಿಜಿಸ್ಟರ್ ಮಾಡ್ತೀನಿ ಕೊಡ್ರಿ.
Yes. Yes. ಎಸ್.
ಪಾರ್ಕಿಂಗ್ ಮಾಡಕ್ ಬರುತ್ತೆ?
ಇಲ್ಲ ಸರ್.
ಎಷ್ಟು ಮಾಡಿದಿರಿ?
ಪಾರ್ಕು CS ಅಲ್ಲ ಸರ್, ಪಾರ್ಕು CS site ನಗರಸಭೆ ಶೌಚಾಲಯ ಮಾಡಿ sir.
park ಎಷ್ಟು ಮಾಡಿದಿರಿ?
Today only will resign sir. ಆ ಥರದ್ದು ಯಾವುದು ಮಾಡಿಲ್ಲ ಸರ್.
ನೀವಾಗ ಒತ್ತಡ ಮಾಡ್ತೀವಿ ಅಂತ ಹೇಳಿದಾರಲ್ಲ.
ಮಾಡಿದ್ರು, ಮಾಡಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ ಸರ್. ಇಲ್ಲಿ ಈ ನಗರಸಭೆ ಕಮಿಷನರ್ಗೆ ಯಾಕೆ ಬರಲ್ಲ ಅಂದ್ರೆ ಇದೇ ಕಾರಣ ಸರ್. ಅವ್ರು ಏನ್ ತಂದ್ರೆ ಅದು ಮಾಡ್ಕೊಡ್ಬೇಕಿಲ್ಲ ಅಂದ್ರೆ ಟಾರ್ಚರ್ ಮಾಡ್ತಾರೆ, ಈ ತರ ಹಿಂಸೆ.
ನೀವ್ ಯಾಕೆ ಮಾಡಿ ಕಾನೂನು ಬದಲು ಕಾನೂನು ಬದಲು ರೈಟಿಂಗ್ ಅಲ್ಲಿ ಕೊಡ್ರಿ, Challenge ಮಾಡ್ಕೊ ಹೋಗ್ರಿ ಅಂತ ಹೇಳಿ.
ಈಗ ಅದನ್ನೇ ಮಾಡ್ತಾರೆ ಸರ್. ನೋ ಅಂತ ಯಾವ Yes, sir. Yes sir.
ಅದಕ್ಕೆ
That's what we are doing now sir.